ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? Welcome to Sharmilaraju vlogs. ಇವತ್ತಿನ ವಿಡಿಯೋದಲ್ಲಿ ಪಾಲಕ್ ಪನ್ನೀರು ರೆಸ್ಟೋರೆಂಟಲ್ಲಿ ಹೇಗೆ ಮಾಡ್ತಾರೆ ಆ ಥರ ಮಾಡಿರೋ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾವು ಪಾಲಕ್ ಸೊಪ್ಪನ್ನ ತೊಳ್ಕೊಬೇಕು ಚೆನ್ನಾಗಿ. ನೀರಲ್ಲಿ ಮಣ್ಣೆಲ್ಲ ಇರುತ್ತೆ, ಚೆನ್ನಾಗಿ ತೊಳ್ಕೊಂಡು ಮೇಲ್ಮೇಲಿಂದ ಸೊಪ್ಪನ್ನ ತೊಗೋಬೇಕು. ಇದು ನಾನೊಂದು ಮೂವತ್ತು ರೂಪಾಯಿ ಸೊಪ್ಪು, ಒಂದು ಎರಡು ಮೂರು ಕಟ್ಟಿದೆ, ಜಾಸ್ತಿನೇ ಸೊಪ್ಪಿದೆ. ಚೆನ್ನಾಗಿ ತೊಳ್ಕೊಂಡು ಒಂದು ಉದ್ದಂಗೆ ಕಪ್ ನೀರು ಹಾಕಿಬಿಟ್ಟು ಆ ಸೊಪ್ಪನ್ನು ತೊಳೆಯೋಕೆ ಇಡ್ತಾ ಇದ್ದೀನಿ. ಜಾಸ್ತಿ ನೀರು ಹಾಕಿದರೆ ಸೊಪ್ಪಿಂದು ಅಂಶ ಎಲ್ಲ ನೀರಲ್ಲೇ ಹೋಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ನೀರಲ್ಲೇ ಬೇಯಿಸ್ಕೋಬೇಕು. ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಜಾಸ್ತಿ ಬೇಯಿಸ್ಕೊಂಡ್ರೆ ಸೊಪ್ಪು ಕಪ್ಪಾಗ್ಬಿಡುತ್ತೆ, ಕಲರ್ ಡಿಮ್ ಆಗಿಬಿಡುತ್ತೆ. ಸೊ ಒಂದು ಐದು ನಿಮಿಷ ಬೇಯಿಸ್ಕೋಬೇಕು ಮುಚ್ಚುಳಿಕೆ ಮುಚ್ಚಿಬಿಟ್ಟು. ಆ ಈ ಥರ ಎಲ್ಲ ಸೊಪ್ಪನ್ನು ಹಾಕಿಬಿಟ್ಟು ಒಂದು ಮುಚ್ಚುಳಿಕೆ ಮುಚ್ಚಿಬಿಟ್ಟು ಬೇಯಿಸ್ಕೋಬೇಕು. ಒಂದು ಫೈವ್ ಮಿನಿಟ್ಸ್ ಆದಮೇಲೆ ನೋಡಿ ಈ ಥರ ಬೆಂದಿರುತ್ತೆ. ಈ ಬಣ್ಣದಲ್ಲಿದ್ದಾಗಲೇ ನಾವು ಆಫ್ ಮಾಡಬೇಕು. ಆಫ್ ಮಾಡಿಬಿಟ್ಟು ತಣ್ಣಗಾಕಿಡಬೇಕು. ಆ ನೀರನ್ನ ಚೆಲ್ಲಬಾರ್ದು. ಒಂದು ಗ್ಲಾಸ್ ನೀರಷ್ಟೇ ಹಾಕಿರೋದು. ಅದೇನಾದರೂ ಪಲ್ಯ ಮಾಡುವಾಗ ಬೇಕು ಅಂದರೆ ನಾವು ಬೇಕಂದರೆ ಅದನ್ನೇ ಹಾಕ್ಕೋಬೋದು. ಅಂದರೆ ಇದು ಪಾಲಕ್ ಪನ್ನೀರ್ಗೆ ಏನಾದರೂ ಬೇಕು ಸ್ವಲ್ಪ ಸ ತೆಳ್ಳಗೆ ಮಾಡಬೇಕು ಅಂದರೆ ಅದನ್ನೇ ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು. ಅದರಲ್ಲಿ ಪಾಲಕ್ದೆಲ್ಲ ಅಂಶ ಇರುತ್ತೆ. ಹಾಗಾಗಿ ಅದನ್ನು ಎಲ್ಲ ಕರಿ ಮುಗಿಸ್ದೇ ನಾವು ಅದನ್ನು ಚೆಲ್ಲೋದು ಬೇಡ. ಸೊ ಇದನ್ನೆಲ್ಲ ತಣ್ಣಗಾದ್ಮೇಲೆ ಈ ಥರ ಕಟ್ ಮಾಡ್ಕೊಂಡ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ನೋಡಿ ಇಷ್ಟೇ ಇಷ್ಟ ಆಗಿದೆ. ತುಂಬ ಸೊಪ್ಪು ತೊಗೊಂಡಿದ್ದೆ ನಾನು, ಒಂದು ಮೂರು ಕಟ್ಟೆಗಿಂತ ಜಾಸ್ತಿ ಇತ್ತು ಸೊಪ್ಪು. ಇದ್ರ ಜೊತೆ ಒಂದೂವರೆ ಹಸಿಮೆಣ್ಸಿನ್ಕಾಯಿ, ಚಿಕ್ಕದು, ತುಂಬ ಖಾರ ಇರುತ್ತೆ, ಹಾಗಾಗಿ ಒಂದೂವರೆ ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಐದು ಗೋಡಂಬಿ ಹಾಕಿದ್ದೀನಿ. ಗೋಡಂಬಿ ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಕ್ರೀಮ್ ಬೇಕಾದರೆ ಹಾಕ್ಬೋದು. ನಾನು ಗೋಡಂಬಿ ಹಾಕ್ತಾಯಿದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೋಬೇಕು ಫುಲ್ಲು ಸಣ್ಣಕ್ಕೆ. ಇದಾದ ನಂತರ ನೋಡಿ ಸೊಪ್ಪಿನ ನೀರು ಇರುತ್ತಲ್ಲ, ಬೇಯಿಸಿರೋ ನೀರು, ಆ ನೀರನ್ನ ಮಿಕ್ಸಿಗೆ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ಉಳಿದ ಸೊಪ್ಪನ್ನೆಲ್ಲ ಅದರಲ್ಲಿ ಅಲುಗಾಡಿಸಿ ಹಾಕ್ಕೋಬೇಕು. ಆ ನೀರನ್ನ ಚೆಲ್ಲಬಾರ್ದು, ಪಲ್ಯ ಮುಗಿಯೋವರೆಗೂ ಕೂಡ ಇರಬೇಕು.
ಜಾಸ್ತಿ ನೀರಲ್ಲಿ ಬೇಯಿಸ್ಕೋಬಾರ್ದು, ಕಡಿಮೆ ನೀರಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ನಮಗೆ ಸೊಪ್ಪಿನಲ್ಲಿ ಇರ್ತಕ್ಕಂಥದ್ದು ಅಷ್ಟನ್ನು ಕೂಡ ನಮಗೆ ಸಿಗುತ್ತೆ. ಈಗ ಟೊಮೆಟೊನ ಮಿಕ್ಸಿ ಮಾಡಬೇಕು. ಒಂದು ಟೊಮೆಟೊ ಹೆಚ್ಕೊಂಡಿದ್ದೀನಿ ಚಿಕ್ಕದಾಗಿ. ಸ್ವಲ್ಪ ಒಗ್ಗರಣೆಯಲ್ಲಿ ಬೇಕಂದರೆ ಹಾಕ್ಕೋಬೋದು, ಬಟ್ ಬೇಯೋದು ತುಂಬ ತಡ ಆಗುತ್ತೆ ಟೊಮೆಟೊ. ಹಾಗಾಗಿ ಮಿಕ್ಸಿ ಮಾಡಿಕೊಂಡ್ರೆ ಒಳ್ಳೆಯದು. ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡಬೇಕಂದ್ರೆ ಈ ಥರ ಮಿಕ್ಸಿ ಮಾಡ್ಕೋಬೇಕು. ಈ ಥರ ಮಿಕ್ಸಿ ಮಾಡಿರೋದನ್ನ ಸಪ್ರೇಟಾಗಿ ಇಟ್ಕೋಬೇಕು. ಈಗ ಒಂದು ಬಾಣಲೆಯಲ್ಲಿ ಬೆಣ್ಣೆ ಹಾಕಿಬಿಟ್ಟು ಪನ್ನೀರನ್ನ ಒಂದು ಚಿಕ್ಕ ಪ್ಯಾಕೆಟ್ ತರಿಸಿದ್ದೆ, ಅದರಲ್ಲೂ ಕೂಡ ಸ್ವಲ್ಪ ಉಳಿಸ್ಕೊಂಡಿದ್ದೀನಿ, ತುಂಬಾ ಇತ್ತು, ಒಂದು ಇನ್ನೂರು ಗ್ರಾಮ್ ತರಿಸಿದ್ದೆ ಅನಿಸುತ್ತೆ. ಅದರಲ್ಲಿ ಒಂದು ನೂರ ಐವತ್ತು ಗ್ರಾಮ್ ಹಾಕ್ತಾಯಿದ್ದೀನಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು. ನಂದಿನಿ ಪನ್ನೀರ್ ಪ್ಯಾಕೆಟು. ಇದನ್ನು ಬೆಣ್ಣೆಯಲ್ಲಿ ನಾವು ಹುರಿದ್ಕೊಳ್ಬೇಕು ಸಪ್ರೇಟಾಗಿ. ಇದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ, ಉಪ್ಪು ಹಾಕಬೇಕು ಹುರಿಯುವಾಗ. ಅಚ್ಕಾರದ ಪುಡಿ ಹಾಕಿದೆ. ಇದರಲ್ಲಿ ಹುರಿಬೇಕು ಒಂದು ಎರಡು ಮೂರು ನಿಮಿಷ, ಒಂದು ಸಿಮ್ಮಿಗಿಂತ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಹುರಿಬೇಕು. ಒಂದು ಟೂ ತ್ರೀ ಮಿನಿಟ್ಸ್ ಸಾಕಷ್ಟೆ ಹುರಿದ. ಇದು ನೆಕ್ಸ್ಟ್ ಒಂದು ವಿಡಿಯೋ, ಅದು ವಿಡಿಯೋ ರೆಕಾರ್ಡ್ ಆಗಿರಲಿಲ್ಲ. ಬಾಣಲಿ ಇಟ್ಬಿಟ್ಟು ಅದರಲ್ಲಿ ಬೆಣ್ಣೆ ಮತ್ತು ಒಂದೆರಡು ಮೂರು ಚಮಚ ಎಣ್ಣೆ ಹಾಕಿಬಿಟ್ಟು ಅದರಲ್ಲಿ ಅದಕ್ಕಾದ ನಂತರ ಏಲಕ್ಕಿ ಬುಡ್ಡು ಒಂದೆರಡು, ಆಮೇಲೆ ಒಂದು ಚಕ್ಕೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿ, ಅದಾದ ನಂತರ ಈರುಳ್ಳಿ ಹಾಕಿ, ಅದಾದ ನಂತರ ನಾನು ಟೊಮೆಟೊ ಮಿಕ್ಸಿ ಹೊಡೆದಿರೋದು ಹಾಕಿದ್ದೆ. ಅಷ್ಟು ವಿಡಿಯೋ ಮಿಸ್ ಆಗಿದೆ. ಇಷ್ಟು ಬೆಂದಾದ ನಂತರ ಈಗ ಸೊಪ್ಪು ಹಾಕ್ತಾಯಿದ್ದೀನಿ. ಸೊಪ್ಪೆಲ್ಲ ಹಾಕ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮೊದಲೇ ಈರುಳ್ಳಿ ಜೊತೆಗೇ ಹಾಕಿರ್ತೀನಿ. ಈರುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾತ್ರ ಮರಿಬಾರ್ದು, ಅದು ವಿಡಿಯೋ ಮಿಸ್ ಆಗಿಬಿಟ್ಟಿದೆ, ರೆಕಾರ್ಡ್ ಆಗಿರಲಿಲ್ಲ. ಈ ಸೊಪ್ಪೆಲ್ಲ ಒಂದು ಎರಡು ಮೂರು ನಿಮಿಷ ಬಿಸಿ ಆಗಬೇಕಷ್ಟೇ, ಮೀಡಿಯಮ್ ಫ್ಲೇಮಲ್ಲಿ. ತುಂಬ ಜೋರಾಗಿ ಇಟ್ಕೊಂಡಿರಬಾರ್ದು ಉರಿನ, ಮೀಡಿಯಮ್ ಫ್ಲೇಮು ಮತ್ತು ಸಿಮ್ಮಲ್ಲೇ ಇದು ಬೇಯಬೇಕು. ಪಾಲಕ್ ಸೊಪ್ಪಿಂದು ಕಲರು ಡಿಮ್ ಆಗಿಬಿಡುತ್ತೆ ಜೋರ ಬೇಯಿಸೋದ್ರಿಂದ. ಇದು ಕಸೂರಿ ಮೇಥಿ. ಇನ್ನೇನು ಬೆಂದಿದೆಯಪ್ಪ ಒಂದು ಟೂ ತ್ರೀ ಮಿನಿಟ್ಸ್ ಅಂದಮೇಲೆ ಈಗ ಕಸೂರಿ ಮೇಥಿ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಬೆಳ್ಳುಳ್ಳಿ ಹೆಚ್ಚಿರೋದು ಹಾಕ್ತಾಯಿದ್ದೀನಿ. ಇದು ಹಸಿ ಬೆಳ್ಳುಳ್ಳಿ ಕೊನೆಗೆ ಒಂದು ಸ್ವಲ್ಪ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ, ಘಮ ಘಮ ಅಂತಿರುತ್ತೆ. ಒಗ್ಗರಣೆಯಲ್ಲೂ ಕೂಡ ನಾವು ಫಸ್ಟಿಗೆ ಈರುಳ್ಳಿ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿರ್ತೀನಿ. ಸ್ವಲ್ಪ ಕಟ್ ಮಾಡಿರೋದು ಲಾಸ್ಟಲ್ಲಿ ಹಾಕಿದ್ದೀನಿ. ಇದು ಪನ್ನೀರು ಕೊನೆಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಪನ್ನೀರ್ ಹಾಕಿದ ಮೇಲೆ ಒಂದು ನಿಮಿಷ ಬೇಡ, ಒಂದೂವರೆ ನಿಮಿಷ ಬಿಸಿ ಮಾಡಿದರೆ ಸಾಕು.
ಆಲ್ರೆಡಿ ಹುರಿದಿರೋದ್ರಿಂದ ಒಂದೂವರೆ ನಿಮಿಷ ಪಲ್ಯ ಜೊತೆಗೆ ಒಂದು ಸಣ್ಣ ಕುದಿಯಲ್ಲಿ ಕುದೀಲಿ. ಪಾಲಕ್ ಪನ್ನೀರು ಸ್ವಲ್ಪ ಗಟ್ಟಿ ಅನಿಸಿದರೆ ಬೇಯಿಸಿರೋ ನೀರನ್ನ ಸ್ವಲ್ಪ ಹಾಕ್ಕೋಬೋದು. ನಮಗೆ ಎಷ್ಟು ಬೇಕು, ಎಷ್ಟು ತೆಳು ಬೇಕು ಅಷ್ಟಕ್ಕೆ ನಾವು ಆ ಬೇಯಿಸಿರೋ ನೀರನ್ನೇ ಹಾಕ್ಕೋಬೋದು. ಈ ಥರ ಆಗಿದೆ, ತುಂಬ ಟೇಸ್ಟಿಯಾಗಿ ಬಂದಿತ್ತು. ಇದು ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡ್ತಕ್ಕಂಥ ಪಾಲಕ್ ಪನ್ನೀರು. ಕಲರು ಅಷ್ಟೇ ತುಂಬ ಚೆನ್ನಾಗಿದೆ. ವಿಡಿಯೋದಲ್ಲಿ ಕಾಣೋದ್ಕಿಂತನೂ ರಿಯಲಾಗೆ ಇನ್ನೂ ಚೆನ್ನಾಗಿ ಕಾಣ್ತಾ ಇತ್ತು. ಚಪಾತಿ ಮತ್ತು ಎಗ್ ಬಾಯ್ಲ್ ಮಾಡಿದ್ದೆ. ನಾನು ಅಡುಗೆ ಎಲ್ಲ ತುಂಬ ಸಿಂಪಲ್ಲಾಗಿ, ಸರಳವಾಗಿ, ತುಂಬ ಈಸಿಯಾಗಿ ಹೇಳ್ಕೊಡ್ತೀನಿ. Thank you friends, thank you for watching.
Thank you friends. Thank you for watching.